ಅಲ್ಲಿ ಇಸ್ಪಿಟ್ ಕ್ಲಬ್ಗಳು ನಡೀತಿರ್ತಾವ್ ಅಲ್ಲಿ ಯಾವಾಗ ಇಸ್ಪಿಟಿಗೆ ರೊಕ್ಕ ಕಡಿಮೆ ಆಕೇತಿ ಅವಾಗ ಅಲ್ಲೇ ಒಬ್ಬ ಯಾವನ ಇರ್ತಾನೋ ಅವನ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಲಕ್ಷ ರೂಪಾಯಿ ಸಾಲ ಕೊಡ್ತಾನ ಸಾಲ ಕೊಡೋರು ಅವ್ರ ಇಸ್ಪಿಟ್ ಆಡಿಸ್ತಿರ್ತಾರೆ ಬೇಸಿಕಲಿ ಸಾಲ ಕೊಡೋರ ಇಸ್ಪಿಟ್ ಆಡಸ್ತಿರ್ತಾರೆ ಅದಾದ್ಮೇಲೆ ಇನ್ನೊಂದಂತಂದ್ರೆ ಈ ಗಾಂಜಾ ಈ ಹುಡುಗರು ಏನ್ ಗಾಂಜಾ ಹೊಡಿತಾರ ಈ ಗಾಂಜಾ ಹೊಡೋ ಹುಡುಗರಿಗೆ ದುಡ್ಡು ಬೇಕಾಗಿರ್ತದೆ ಈ ಹುಡುಗರಿಗೆ ಮನ್ಯಾಗ ದುಡ್ಡು ಸಿಗಲಿಲ್ಲ ಅಂತ ಅನ್ಕೊಳ್ಳಿ ಇಂತವ್ರ ಕಡೆಯಿಂದ ಇವ್ರು ಏನಾಗ್ತಾರೆ ಇವ್ರಿಗೆ ಸಾಲದ ತೀರ್ಸಕ್ ಆಗುದಿಲ್ಲ ಅಂದಾಗ ಈಗ ಶುರುವಾತಿಗೆ ಸಾಲ ಸಾಲ ಶುರುವಾತಿಗೆ ಏನ್ ಮಾಡ್ತಾನ ಅವ ಎರಡು ಪರ್ಸೆಂಟ್ ರೇಟ್ಲೆ ಕೊಡ್ತಾನ ಹೇಳ್ತಾನ ಇಲ್ಪ ಒಂದ್ ಒಂದ್ ವಾರದಾಗ ನನಗೆ ರಿಟರ್ನ್ ಮಾಡಬೇಕು ಅಂತ ಹೇಳಿ ಒಂದ್ ವಾರದಾಗ ರಿಟರ್ನ್ ಮಾಡಾಕ್ ಆಗುದಿಲ್ಲ ಆ ಹೇಳ್ತಾನ ಇಲ್ಲ ನಂದು ವಾರದಾಗ ನೀ ರಿಟರ್ನ್ ಕೊಡ್ತೇನೆ ಅಂತ ಹೇಳಿದ್ದಿ ನನ್ನ ಫ್ರೆಂಡ್ ಅದಾನ ಅವನ ಕಡೆಯಿಂದ ಕೊಡಸ್ತೇನಿ ನೀ ಐದು ಪರ್ಸೆಂಟ್ ಸಾಲ ಅವ್ನ ಕಡೆಯಿಂದ ತಗೋಂತ ಹೇಳ್ತಾನೆ ಐದು ಪರ್ಸೆಂಟ್ದಾಗ ಅವ್ರ ಕಡೆಯಿಂದ ಇವ್ನು ಸಾಲ ತೊ ತೊಗೊಂತಾನೆ ಅವ್ನು ಹೇಳ್ತಾನೆ ಇನ್ನು ಒಂದು ವಾರದ ನೀ ನನಗೆ ವಾಪಸ್ ಕೊಡಬೇಕು ಅಂತ ಹೇಳಿ ಒಂದು ವಾರದಾಗ ಅವನಿಗೂ ವಾಪಸ್ ಕೊಡಕ್ಕೆ ಆಗುದಿಲ್ಲ ಅವ್ನು ಇನ್ನೊಬ್ಬನ ಕಡೆಯಿಂದ ಹತ್ತು ಪರ್ಸೆಂಟ್ ಸಾಲ ಕೊಡಿಸ್ತಾನೆ ಆಮೇಲೆ ಹನ್ನೆರಡು ಪರ್ಸೆಂಟ್ ಆಕೈತಿ ಹದಿನಾರು ಪರ್ಸೆಂಟ್ ಆಕೈತಿ ಮಾನ್ಯ ಮಂತ್ರಿಗಳು ಹೇಳ್ತಾ ಇದ್ರು ಹತ್ತು ಅಂತೇಳಿ ತಿಂಗಳಿಗೆ ಹತ್ತಲ್ಲ ದಿನಕ್ಕೆ ಹತ್ತು ಪರ್ಸೆಂಟ್ ದಿನಕ್ಕೆ ಹತ್ತು ಪರ್ಸೆಂಟ್ ಸಾಲ ಸೋ ಆಕೈತಿ ಇದ್ರಾಗ ಕಂಪ್ಲೀಟ್ಲಿ ಈ ಸಾಲ ಕೊಡೋರು ಯಾರು ಇದನ್ ಸಾಲ ಹರಾಸ್ಮೆಂಟ್ ಮಾಡೋರು ಯಾರು ಇದು ಸಂಪೂರ್ಣ ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಿರುವಂತ ವಿಷಯ ಈ ಸ್ಪೀಡ್ ಕ್ಲಬ್ ಆಡಿಸೋರು ಸತ್ತೇ ಪೊಲೀಸರಿಗೆ ಗೊತ್ತಿರ್ತೈತಿ ಈ ಸಾಲ ಬಡ್ಡಿ ಕೊಡೋರು ಸತ್ತೇ ಪೊಲೀಸರಿಗೆ ಗೊತ್ತಿರ್ತೈತಿ ಈ ಗಾಂಜಾ ಮಾರೋರು ಗಾಂಜಾ ಎಲ್ಲಿ ಮಾರ್ತೈತಿ ಇದು ಪೊಲೀಸರಿಗೆ ಗೊತ್ತಿರ್ತೈತಿ ನಾನು ನಮ್ಮ ಕ್ಷೇತ್ರದಲ್ಲಿ ಒಂದು ಎಂಟು ಮಂದಿ ಈ ರೀತಿ ಬಡ್ಡಿ ವ್ಯವಹಾರ ಮಾಡೋರ್ದು ಲಿಸ್ಟ್ ನಾನು ಆಗಿನ ಪೊಲೀಸ್ ಕಮಿಷನರ್ಗೆ ಕೊಟ್ಟೆ ಮಾನ್ಯ ಮಂತ್ರಿಗಳೇ ಆಮೇಲೆ ನನಗೆ ಗೊತ್ತಾಯ್ತು ಆ ಪೊಲೀಸ್ ಕಮಿಷನರ್ ಐತಲ್ಲ ಆ ಯಾರ ಸಾಲ ಕೊಡ್ತಿದ್ರಲ್ಲ ಈ ಟೈಪ್ ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ತಮ್ದು ಹಫ್ತಾ ಶುರು ಮಾಡಿದ್ರು ತಮ್ಮ ಕೆಳಗಿನ ಐಗಳಿಗೆ ಜೋರ್ ಮಾಡಿದ್ರೆ ಯಾಕೆ ಇವ್ರ ಬಗ್ಗೆ ನನಗೆ ಹೇಳ್ತಿಲ್ಲ ನನಗೆ ಅವ್ರ ಕಡೆಯಿಂದ ಇನ್ಕಮ್ ಬರ್ತಿದ್ದಿಲ್ಲ ಅಂತ ಹೇಳಿ ಇದು ಇವತ್ತಿನ ಪರಿಸ್ಥಿತಿ ಯಾವ್ದ ಸರ್ಕಾರ ಇದ್ದರೂ ಕೂಡ ಇದು ಪರಿಸ್ಥಿತಿ ಇದೆ ಹಂಗಾಗಿ ಈ ಮೆನೆಸ್ ಕಡಿಮೆ ಆಗ್ಬೇಕಂದ್ರೆ ಈ ತೊಂದರೆ ಕಡಿಮೆ ಆಗ್ಬೇಕಂತಂದ್ರೇವ ಇದನ್ನ ಅಷ್ಟೇ ತಗೊಂಬಂದ್ರಾ ತಗೊಂಬಂದ್ರೆ ಆಗುದಿಲ್ಲ ರೂಟ್ ಕಾಸ್ ಏನೈತಿ ರೂಟ್ ಕಾಸ್ ಐತಲ್ಲ ಕ್ಲಬ್ಗಳು ಈ ಗಾಂಜಾ ವ್ಯವಹಾರ ಇವನ್ನೆಲ್ಲ ಕಟ್ ಮಾಡಿದಾಗ ಆಟೋಮೆಟಿಕ್ಲಿ ಇದಕ್ಕೆ ಕಂಟ್ರೋಲ್ ಇದ್ ಕಂಟ್ರೋಲ್ ಗೆ ಸಾಧ್ಯ ಐತಿ ಹಂಗಾಗಿ ಇದ್ರ ಜೊತೆ ಆ ವಿಷಯ ಲಾ ಅಂಡ್ ಆರ್ಡರ್ ವಿಷಯ ಇದನ್ನ ಹೆಂಗೆ ಕಂಟ್ರೋಲ್ ಮಾಡ್ತೀರಿ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಿ ನೀವು ನೋಡಬೇಕು ಈಗ ಕೆಲವು ದಿನಗಳಿಂದ ಕೆಲವು ಆರು ತಿಂಗಳು ವರ್ಷದಾಗ ಇದು ಯಾಕೆ ಅತ್ಯಂತ ದೊಡ್ಡ ಪ್ರಮಾಣದಾಗ ಹೆಚ್ಚಾಗೈತಿ ಇದ್ರ ಮೇಲೆ ಹರಾಸ್ಮೆಂಟು ಹೆಚ್ಚಾಗೈತಿ ಇದ್ರ ಮೇಲೆ ಡೆತ್ಸ್ ಕೂಡ ಸಾಕಷ್ಟು ಪ್ರಮಾಣದ ಡೆತ್ ಕೂಡ ಆಗಿದಾವೆ ಇವು ಯಾಕೆ ಅಂತಂದ್ರೆ ಈ ಏನು ಪೊಲೀಸ್ ಆಫೀಸರ್ಗಳನ್ನ ರೊಕ್ಕ ಕೊಟ್ಟು ಟ್ರಾನ್ಸ್ಫರ್ ಮಾಡ್ತಾರಲ್ಲ ಅವರಿಗೆ ರೊಕ್ಕ ತಗೊಂಡು ಟ್ರಾನ್ಸ್ಫರ್ ಮಾಡಿದ್ರೆ ಆ ಪೊಲೀಸರು ಯಾರ ಕಡೆಯಿಂದ ರೊಕ್ಕ ವಸೂಲ್ ಮಾಡಬೇಕು ಅವ್ರು ಯಾರು ಸುಳ್ಳಿ ದಂಧೆ ಮಾಡ್ತಾರ ಯಾರು ಇಸ್ಪಿಟ್ ದಂಧೆ ಮಾಡ್ತಾರ ಯಾರ ಮಟ್ಕಾ ದಂಧೆ ಮಾಡ್ತಾರ ಯಾರ ಗಂಜಾ ಮಾಡ್ತಾರ ಇಂಥ ಕಳ್ಳ ಸರಿ ಮಾಡ್ತಾರ ಇಂತ ಯಾರು ಹೊಲಸು ದಂಧೆ ಮಾಡ್ತಾರ ರಿಯಲ್ ಎಸ್ಟೇಟ್ ಮಾಡ್ತಾರ ಇವ್ರ ಕಡೆನೇ ಪೊಲೀಸರು ವಸೂಲ್ ಮಾಡ್ಬೇಕು ಪೊಲೀಸರಿಗೆ ಬೇರೆ ದಾರಿ ಇಲ್ಲ ಹಂಗಾಗಿ ಸಮಾಜಘಾತಕ ಶಕ್ತಿಗಳು ಬೆಳ್ಯಾಕೆ ಶುರು ಆಗ್ತಾವ್ ಅವಾಗ ಪೊಲೀಸರು ಸಮಾಜಘಾತಕ ಶಕ್ತಿಗಳು ಯಾವಾಗ ಒಂದಾಗ್ತಾವ ಅವಾಗ ಕಾಮನ್ ಮ್ಯಾನ್ ಹರಾಸ್ಮೆಂಟ್ ಶುರು ಆಗ್ತೈತಿ ಅವರು ಏನ್ ಮಾಡ್ಬೇಕು ಸುಸೈಡ್ ಮಾಡ್ಕೋಬೇಕು ಯಾರ ಕಡೆ ಹೋಗ್ಬೇಕು ಸುಸೈಡ್ ಮಾಡ್ಕೊಳ ಶುರು ಆಗ್ತದೆ ಹಂಗಾಗಿ ಇದು ಟೋಟಲ್ ಮೂಲ ಕಾರಣ ಅಂತಂದ್ರೆ ಈ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಏನ್ ಟ್ರಾನ್ಸ್ಫರ್ಸ್ ದುಡ್ಡು ತಗೊಂಡ್ ಏನ್ ಟ್ರಾನ್ಸ್ಫರ್ ಆಗ್ತಾವಲ್ಲ ಅದರಿಂದ ಇದೆಲ್ಲ ಶುರು ಆಗ್ತೈತಿ ಹಂಗಾಗಿ ಇದನ್ನ ಸಂಪೂರ್ಣವಾಗಿ ಇದೇ ಸರ್ಕಾರ ಎಲ್ಲಾ ಸರ್ಕಾರ ಇದ್ದಾಗೂ ಇದ್ದಿದ್ದು ಆದ್ರೆ ಇದನ್ನ ಎಲ್ಲಿ ತನಕ ಇದು ಅಡ್ರೆಸ್ ಆಗುದಿಲ್ಲ ಅಲ್ಲಿ ತನಕ ಕೇವಲ ಕಾನೂನು ತಗೊಂಡ್ಬರೋದ್ರಿಂದ ಸ್ವಲ್ಪ ಮೇಲೆ ಎಲ್ ತೆರೆದಲ್ಲೇ ಕೆರೆದಲ್ಲೇ ಅಹ್ ತುರ್ಸ್ಕೋದಕ್ಕೆ ಕೊಟ್ಟು ನಿಜವಾದ ಸೊಲ್ಯೂಷನ್ ಆಗುದಿಲ್ಲ ಇದನ್ನ ಸಂಪೂರ್ಣ ಸೊಲ್ಯೂಷನ್ ಬಗ್ಗೆ ತಾವು ವಿಚಾರ ಮಾಡ್ರಿ ಅಂತ ನಾವು ವಿನಂತಿ ಮಾಡ್ತೀವಿ